ೀ ನನಗೆ ವಿಷಯ ಏನೂ ಗೊತ್ತಿರಲಿಲ್ಲ ನಾನು ಊರಾಗಿಲ್ಲ ಅದರ ವಿಷಯ ತಿಳಿದ ನಂತರ ಎಲ್ಲ ಕಡೆ ನಾನು ಫೋನ್ ಮುಖಾಂತ್ರ ಫೋನ್ ಮಾಡಿ ಎಲ್ಲ ನಾನು ತಿಳ್ಕೊಂಡೆ ತಿಳ್ಕೊಂಡ ನಂತರ ನನ್ನ ಮಗ ಅಲ್ಲಿ ದೇವಸ್ಥಾನ ದೇವ್ರಿಗೆ ಹೊರಟನು ಟೋಲ್ ನಕ್ಕದಲ್ಲಿ ಗಾಡಿ ನಿಲ್ಲಿಸಿ ಹೊಸ ಗಾಡಿ ಅದು ಟಾಲಿ ನಿಲ್ಲಿಸಿ ಯಾರ್ದು ಗಾಡಿ ಹೇಳಿ ಅವರು ಟೋಲ್ನ್ಯಾಗ ಯಾಕೆ ಕೇಳ್ಯಾರವರು ನಾ ವಿಜುಗೂಡ್ರ ಗಾಡಿ ಮಗ ರೀ ಅಂತ ಅಂತೇಳೆ ನನ್ನ ಮಗ ಅವೇನು ಏಕಿಂದಾಗ ಮಾತಾಡಿಲ್ಲ ನಾವು ವಿಜುಗೌಡರು ಅಂತ ಅಂತೇಳೆ ಅವ ಏನಂದ್ರೆ ಯಾವ ವಿಜುಗೋಡ ಅಂಥೇಳಿ ನಾನು ಏನು ರೀ ದಿನ ಹೋಗ್ತೀವಿ ದಿನ ಬರ್ತೀವಿ ನಮ್ಗೆ ಗೊತ್ತಿಲ್ಲನೋ ಅಂಥೇಳಿ ಇವ ನನ್ನ ಮಗ ಮಾತಾಡಣೆ ಏ ಯಾವ ವಿಜುಗೋಡಿದ್ರೆ ಏನು ಮಾಡೋದು ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕ ವಚ್ಚಿದಾಗ ಮಾತಾಡ್ಯಾವ ಆವ ಏಕಿಂದ ಮಾತಾಡೋದು ಸ್ವಾಭಾವಿಕದ ಯಾರಾದರೂ ಮಗನಿ ಮುಂದೆ ತಂದಿಗೆ ಬೈದ್ರೆ ಇವಾಗ ಯಾರಿಗಾದರೂ ಸೀಟ್ ಬರೋದು ಸ್ವಾಭಾವಿಕ ಆದರೆ ಅದನ್ನು ಹಿಡ್ಕೊಂಡು ಇವರೆಲ್ಲರೂ ಕೂಡಿ ಏ ಇಲ್ಲ ನೀ ಕಟ್ಟೆ ಹೋಗ್ಬೇಕು ಅಂತ ಒಂದು ಒಂದು ಏನೋ ಆವಾಜ್ ಶಬ್ದಿಂದ ಮಾತಾಡ್ಯ ನಾವು ಆವಾಜ್ ಶಬ್ದದಿಂದ ಮಾತಾಡೋದ್ರೂಪ್ಲೇ ನನ್ನ ಮಗ ಕೆಳಗೇಳ್ದು ನೀ ಸೀದಾ ಮಾತಾಡೋ ಅಂಥೇಳಿ ಅವನ ಜೊತೆ ಇದ್ದವರೆಲ್ಲರೂ ಓಡ್ಯಾರ ಓಡಿ ಹೋಗಿ ಇನ್ನು ಹಿಂಗೆ ಮಾತಾಡಕತ್ತಿ ಏ ಕುಚದಾಗ ಈ ಶಬ್ದ ಯೂಸ್ ಮಾಡೋದು ಸರಿ ನಿಮ್ಮ ಮಗನೇ ಅಂತ ಇವರು ಕೇಳ್ಯಾರ ಅವ್ನು ಮಗನೇ ಅಂದಾನೆ ಇವರು ಮಗನೇ ಅಂದಾರ ಮತ್ತು ಇದು ಇದ್ರಾಗ ಏನು ತಪ್ಪೈತಿ ತಪ್ಪು ಯಾರು ಮಾಡಿದ್ರು ಟೋಲ್ ನಾಕೋದವ್ರು ತಪ್ಪು ಮಾಡಿದ್ರು ನಾವು ಟೋಲ್ ಕಟ್ಟಬೇಕು ಕಟ್ಟಬೇಕಾದ್ರೆ ಇಲ್ಲಿ ನಮ್ಮ ಸರ್ಕಾರ ಮಾಡಿದ್ದ ಕಾಯ್ದೆ ಅದ ಕಾನೂನು ಅದ ನಾವು ಟೋಲ್ ಕಟ್ಟಿ ಹೋಗ್ಬೇಕು ಅದು ನಮ್ಮ ಪದ್ಧತಿ ಅದ ಆದರೆ ಅವನು ಎ ಕ್ವಶನ್ದಾಗ ಮಾತಾಡಿದ ಬಳಕೆ ಅವ್ನಿಗೆ ಸಿಟ್ಟು ಬಂದೈತಿ ಅವ್ನ ಜೋಡಿ ಇದ್ದವರು ಅವನ ಮ್ಯಾಗ ಅವ್ರು ಕೈ ಮಾಡ್ಯಾರ ಅದನ್ನು ಇಟ್ಕೊಂಡು ಬಿಟ್ಕೊಂಡು ರಾಜಕಾರಣಿಗಳು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ನೀವು ಅಲ್ಲಿ ಹೋಗ್ರಿ ನೀವು ಎಫ್ ಐ ಆರ್ ಮಾಡ್ರಿ ನೀವು ಪೊಲಿಟಿಷನ್ಗೆ ಹೋಗಿರಿ ಏನು ಮರ್ಡರ್ ಮಾಡಿವೆ ಏನು ಯಾ ಏನು ಹಂಥದೇನು ದೊಡ್ಡದೇನು ಯಾರದಾರು ಆಸ್ತಿ ಇವೆ ಅದು ಆಗ್ಯದ ಅವ ಮಾತಾಡಿ ತಪ್ಪಲ್ವಾ ಅದು ತಪ್ಪಿದ್ರೆ ನನ್ನ ಮಗ ತಪ್ಪು ಮಾಡಿದರೆ ಅದು ತಪ್ಪು ನಾನು ಹೇಳಿದೆ ನೇರವಾಗಿ ನಾನು ಫೋನ್ ಮುಖಾಂತರ ತಿಳಿದ ನಂತರ ನನ್ನ ಮಗ ತಪ್ಪು ಮಾಡ್ಯದನ್ನ ತಿಳ್ಕೊಂಡು ನಾನು ಹೇಳ್ತೀನಿ ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳೀನಿ ಮತ್ತು ಅದರಲ್ಲಿ ಬಿಟ್ಟು ಅವನು ಆವ ಶಬ್ದದಿಂದ ಬೈದಿದ್ದು ಅದಕ್ಕೆ ಯಾರು ಕ್ಷಮೆ ಕೇಳಬೇಕು ಅದನ್ನೆಲ್ಲ ಬಿಟ್ಕೊಂಡು ಮಾಧ್ಯಮದಿಂದ ಬೆಂಗಳೂರಿಂದ ಇವತ್ತು ಎಲ್ಲರೂ ಫೋನ್ ಮಾಡೋದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಹೈಲೈಟ್ ಮಾಡೋದು ನನಗೆ ಸ್ವಲ್ಪ ಯಾಕೋ ಮನಸ್ಸಿಗೆ ಬೇಜಾರನ್ನಿಸ್ತದೆ ಯಾಕಂದ್ರೆ ನನ್ನ ಮನೇಲಿ ನನ್ನ ಎರಡು ಮಕ್ಕಳು ಮದುವೆ ಅದ ಯಾರು ಆ ಮದುವೆ ಸಮಾರಂಭದಲ್ಲಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋ ಸಂಬಂಧ ಸಂದರ್ಭದಲ್ಲಿ ಇದನ್ನು ಈ ವಿಷಯ ಇಷ್ಟೊಂದು ದೊಡ್ಡ ಹೋಗೋದೇನು ಅವಶ್ಯಕತೆ ಇಲ್ಲ ಅಂದರೆ ರಾಜಕಾರಣ ಮಿಕ್ಸ್ ಆಗಿದೆ ಇದರ ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣ ಮಿಕ್ಸ್ ಆಗಿದೆ ಅವ್ರು ಯಾರ್ಯಾರಿಗೆ ಫೋನ್ ಮಾಡ್ಯಾರ ಅದನ್ನೆಲ್ಲ ಗೊತ್ತಿದೆ ನನಗೆ ಅವ್ರ ಕೆಲಸನೇ ಅದೇ ಉದ್ಯೋಗಿಗಳ ಬಡಗೆ ಮಕ್ಕಳು ಶಾಸ್ತ್ರದ ಅದು ಹಂಗೆ ಅವ್ರಿಗೆಲ್ಲರಿಗೆ ಫೋನ್ ಮಾಡೋದು ಅದನ್ನು ಮಾಡೋದು ಇದನ್ನು ಮಾಡೋದು ನಾವು ಇದಕ್ಕೇನು ನೋಡಿ ಇದು ತಪ್ಪು ತಪ್ಪೇ ನನ್ನ ಮಗ ಕೇಳಿಲ್ಲ ಅಂದರು ನನ್ನ ಮಗ ತಪ್ಪು ಮಾಡಿದರೆ ನಾನು ಕ್ಷಮಾ ಕೇಳ್ತೀನಿ ಅವಶ್ಚಿಯಿಂದ ಮಾತಾಡಿದ್ರು ಅವನು ಕ್ಷಮ ಕೇಳ್ಬೇಕು ಇಷ್ಟೇ ನಾನು ಹೇಳೋದು ಇದಕ್ಕೆ ಹೆಚ್ಚಿಗೆ ನಾನು ಹೇಳಕ್ಕೆ ಹೋಗಿ ನಾನು ಮಾತಾಡೀನಿ ಮಾತಾಡೀನಿ ಅವ್ರು ಆಗಿದ್ದು ಹೇಳಿದರು ಅವ್ನ ಜೊತೆ ಇದ್ದವ್ರಿಗೆ ನಾನು ಬೈದೀನಿ ನನ್ನ ಮಗನಿಗೂ ಬೈದೀನಿ ನಾನು ಹೇಳೀನಿ ನಾನು ಎಲ್ಲರಿಗೂ ಮಾತಾಡಿನಿ ಆದರೆ ಮುಳುಕದವ್ರು ಯಾರಿಗೂ ನಾನು ಮಾತಾಡೋಕ್ಕೆ ಹೋಗಿಲ್ಲ ದೂರು ಕೊಡಲಿಕ್ಕೆ ಹೋಗಿದ್ದಾರೆ ನೋಡಿ ದೂರು ಕೊಟ್ಟರೆ ನಾವು ದೂರು ಕೊಡ್ತೀವಿ ನಮಗೂ ಕಾಯ್ದೆ ಕಾನೂನು ಗೊತ್ತಿದೆ ಅವರು ದೂರು ಕೊಟ್ಟರೆ ನಾವು ದೂರು ಕೊಡ್ತೀವಿ ಅವ್ರದ್ದು ವ್ಯಾಪಾರ ಆಗಲಿ ನಮ್ಮದು ವ್ಯಾಪಾರ ಆಗಲಿ ಅದಕ್ಕೇನು ಪ್ರಶ್ನೆನೂ ಇಲ್ಲ ಅದಕ್ಕೆ ನಮಗೆ ಕಾಯ್ದೆ ಕಾಣೋ ನಮಗೇನು ಗೊತ್ತಿಲ್ಲ ನಾವು ಸಾಲಿಗೆ ಕಲ್ತೀವಿ ನಾವೇ ನಾನು ಆ ಆದ್ರಷ್ಟ ಅವರು ನಾವು ಹೇಳಿ ಒಂದೇ ಮಾತನ್ನೇ ನಾನು ಮುಗಿಸಿದ್ದೀನಿ ಅಷ್ಟಕ್ಕೆ ಕೂತ್ರ ಸರಿ ಇಲ್ಲಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಪ್ರಶ್ನೆನೇ ನೋಡಿ ಎಷ್ಟು ಟೋಲ್ ಹಾಕೋದು ಕಂಪ್ಲೇಂಟ್ ಅದಾವ ಅನ್ನೋದು ನಾನು ಈಗ ಹೇಳೋಂಗಿಲ್ಲ ನಿಮಗೆ ಎಲ್ಲರ ಜೊತೆನೂ ಮಾಡ್ತಾರೆ ಎಷ್ಟು ಟೋಲ್ ಹಾಕೋದು ಯಾರ್ಯಾರು ಹೇಗೆ ಹೋಗ್ತಾರೆ ತಮ್ಮ ಅಧಿಕಾರ ಅವಧಿಯಲ್ಲಿ ಆದರೆ ನಾವು ಅಧಿಕಾರ ದುರುಪಯೋಗ ಮಾಡ್ಕೊಂಡಿಲ್ಲ ಇಲ್ಲಿ ಮತ್ತು ಈಗ ಆಗ್ತಾವ ಅಂಥದ್ದು ಮಾಡೋಕ್ಕಾಗತ್ತೆ ಅದಕ್ಕೆ ಎಲ್ಲಕ್ಕೆ ಚ ಎಲ್ಲಕ್ಕೆ ಔಷಧ ಅದ ಚಟಕ್ಕೆ ಔಷಧ ಇಲ್ಲ ಚಟಕ್ಕೆ ಔಷಧ ಇಲ್ಲ ಅದು ಚಟಕ್ಕೆ ಚುರುಕಿನೇ ಕೊಡಬೇಕಾಗ್ತದೆ ಅದಕ್ಕೆ ಅದನ್ನ ಆಗ್ಯದ ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅದು ಆಗಬಾರ್ದಾಗಿತ್ತು ಆ ಟೋಲ್ ಹಾಕೋದವರು ಕೂಡ ವಿಷಾದ ವ್ಯಕ್ತಪಡಿಸ್ಬೇಕಿಷ್ಟೇ ಥ್ಯಾಂಕ್ ಯು ಓಕೆ